ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದೌದು.
ಆ ಮನಿತನದೊಳಗ ಇಬ್ಬರು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹುಟ್ಟಿ ಬಂದ್ರಿಪ್ಪ.
ಆ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ದೊಡ್ಡ ಹುಡುಗಗ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಹೌದು.
ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ನೀರು ಕುಡ್ಲಿಲ್ಲ ಒಂದ್ ಸರಿಗೆ.
ಪರದೇಶ ಮಕ್ಕಳಿದ್ದು.
ಹೌದು.
ಆ ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತು ಮಕ್ಕಳಿಗೆ.
ಹೌದಲ್ರಿಪ್ಪ.
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹೌದು ಹೌದು.
ಮಂದಿ ಹೊಲ ಮಾಡ್ತಿದ, ತಮ್ಮಗ ಹಳ್ಳಿಲೆ ಹಾಲು ಹಾಕ್ತಿದಿನ, ತಾಯಿ ಹಾಲು ಕುಡಿಯೋದ್ರಾಗೆ ತಾಯಿ ತೀರ್ಕೊಂಡು ಬಿಟ್ಟಿದಳು.
ಹೌದು.
ಹಾಲು ಕುಡಿತಿತ್ತು ತಮ್ಮ, ಹಳ್ಳಿಲೆ ಹಾಲು ಹಾಕಿ ಜಾಕಿ ಮಾಡ್ತಿದ. ತಮ್ಮ ಬೆಳೆದ ಆರು ವರ್ಷದವಾದ.
ಆರು ವರ್ಷದವ ಅದ.
ಆರು ವರ್ಷದವಾದ.
ಹೌದು.
ಅಣ್ಣಿದ್ದ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹುಡಿದ. ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಡಕತ್ತು.
ಹೌದು ಹೌದು.
ಆ ಬಿಸಿಲಾಗ ತಿರ್ಗಾಡೋದು ನೋಡಿದ ಅಣ್ಣತ್ತಾನ, ನನ್ನ ತಮ್ಮ ನನ್ನಂಗೆ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು ಅಂದಾಗಿ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನತ್ತನ್ರಿ? ಬೇಡ, ಹೌದು. ಹೌದು ಹೌದು.
ಅಣ್ಣ ಮಂದಿ ಹೊಲ ಮಾಡ್ತಿದ್ದ. ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ.
ಯಾರು? ಅಣ್ಣ. ಹೌದು.
ಹದಿನೈದು ಎಕರೆ ಹೊಲ ಗಳಿಸದ. ತಮ್ಮನು ಸಾಲಿ ಕಲಿತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶಿ ಮಗ ಅದಾನ, ಬೆಳೆದು ದೊಡ್ಡವಾಗ್ಯಾನ, ಹದಿನೈದು ಎಕರೆ ಹೊಲ ಗಳಿಸ್ಯಾನ.
ಏನತ್ರಿ? ಹೌದು.
ತಮ್ಮರೇ ಸಿಟಿ ಒಳಗೆ ಸಾಲಿ ಕಲಿಕತ್ತಾನ, ಇವರೇ ಒಬ್ಬನೇ ಹೊಲದಾಗ ದುಡ್ಲಿಕತ್ತಾನ.
ಹೌದು. ಹೌದು.
ಇವನಿಗೆ ಒಂದು ಜೋಡ್ ಮಾಡಿದ್ರು ಪುಣ್ಯದ ಕೆಲಸ ಆಗ್ತದೆ ತಿಳ್ಕೊಂಡು ಊರನ್ ಹಿರಿಯ ಹಿರಿಯರು ಒಂದು ಹೆಣ್ಣು ತೆಗೆದು ಅಣ್ಣಗೆ ಲಗ್ನ ಮಾಡಿದ್ರು, ಜೋಡ್ ಮಾಡಿದ್ರು.
ಮಾಡಿದ್ರಿಪ್ಪ. ಹೌದು, ಜೋಡ್ ಮಾಡಿದ್ರು.
ಅಣ್ಣನ ಹೆಂಡತಿ ನಳ್ಳಿಕ್ಕ ಮನೆಗೆ ಬಂದಳು. ದೇವರು ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟುದು.
ಹೌದು ಹೌದು.
ಮನ್ಯಾಗ ಮಕ್ಕಳು ಹುಟ್ಟುದು.
ಹೌದು.
ತಮ್ಮನ ಸಾಲಿನ ಮುಗೀತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದರು, ರೊಕ್ಕ ಕೇಳಿದರು.
ರೊಕ್ಕ ಕೇಳಿದ್ರು. ಹೌದು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರೆ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಏನತ್ರಿ? ಆಗ್ತಾನ. ಹೌದು. ಏನತ್ರಿ?
ಏನಂತ ಹೇಳ್ತಾನ ಅಂತ ಕೇಳಿದ್ರ, ನೋಡ್ರಿ ಇಷ್ಟು ರೊಕ್ಕ ಒಮ್ಮೆ ಕೊಡು ಅಂದ್ರೆ ನಾ ಎಲ್ಲಿದ ಕೊಡ್ಲಿ, ನಾನು ಊರಿಗೆ ಹೋಗಿ ಬರ್ತೀನಿ, ಆ ಊರಿಗೆ ಹೋಗಿ ರೊಕ್ಕ ಗೋಳೆ ಮಾಡ್ಬೇಕಾದ್ರೆ ನನಗೆ ಟೈಮ್ ಬೇಕು, ಸ್ವಲ್ಪ ಟೈಮ್ ಕೊಡ್ರಿ, ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ ತಮ್ಮ.
ಏನು? ಯಾರು? ತಮ್ಮ. ಹೌದು.
ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾಕಾಗಲ್ಲಂದ್ರು.
ಹೌದು.
ಊರಿಗೆ ಬಂದ, ಊರಿಗೆ ಬಂದು ಅಣ್ಣನ ಮುಂದೆ ಹೇಳ್ಬೇಕತ್ತನ್ನ ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಹೌದು ಹೌದು.
ಯಾಕಂತ ಕೇಳಿದ್ರ, ಅಣ್ಣನೇ ತಾಯಿ ಆಗಿದ್ದ, ಅಣ್ಣನೇ ತಂದೆ ಆಗಿದ್ದ.
ಹೌದು.
ಹಂಗ ಬೆಳೆಸಿದ ತಮ್ಮಗ.
ಹೌದು ಹೌದು.
ನಮ್ಮ ಅಣ್ಣಗ ನಾ ಹ್ಯಾಂಗ ಹೈರಾಣಕ್ಕೆ ಹಾಕಲಿ, ಈ ವಿಷಯ ನಮ್ಮ ಅಣ್ಣನ ಮುಂದೆ ನಾ ಹ್ಯಾಂಗ ಹೇಳ ತಿಳಿದುಕೊಂಡು ತನ್ನ ಮನದಾಗ ಇಟ್ಟುಕೊಂಡ ಇಟ್ಟುಕೊಂಡ ಕರೆ ಇಟ್ಟುಕೊಳ್ಳೋದು ಆಗ್ಲಿಲ್ಲ.
ಹೌದು ಹೌದು.
ಹಿಂಗೆ ನಾನು ನಮ್ಮ ಅಣ್ಣನ ಋಣದಾಗ ಎಷ್ಟು ದಿವಸ ಕೂತು ಊಟ ಮಾಡಲಿ, ನಮ್ಮ ಅಣ್ಣನ ಕೈ ಕೈಯಾಗ ನಾನು ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲಕ್ಕೆ ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ ಅಣ್ಣ ತನ್ನ ತಮ್ಮಗ, ತಮ್ಮ ಹಿಂಗ ನಿನಗ ಕೆಲಸ ಮಾಡ್ಲಕ್ಕ ಶಾಲಿ ಕಲಿಸಿಲೋ, ಏನಾಗ್ತದ ಆಗ್ಲಿ, ನೀ ಮಾತ್ರ ಹೈರಾಣ ಆಗಬೇಡ, ನೀ ನೌಕರಿ ಮಾಡ್ಕೋಬೇಕು, ನೀ ನೆಳ್ಳಾಗಿರ್ಬೇಕು ತಮ್ಮ, ಅವಾಗೆ ನನಗೆ ಖುಷಿ ಆಗ್ತದ, ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೋ ತಮ್ಮ ಅಂದ ಕಲಕ.
ಹೌದು. ಏನತ್ರಿ? ಓ ಕಲ್ಸಿಲ್ಲೋ, ಆಗ್ಲಿ, ಹೌದು.
ಅವಾಗ ತಮ್ಮ ಹೇಳ್ತಾನ, ಅಣ್ಣ ನೀ ಖುಷಿ ಪಡೋ ಟೈಮ್ ಬಂದಾದ, ನೌಕರಿ ಆಗ್ಯಾದ, ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದಿನ ಅಣ್ಣ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ, ಇಷ್ಟು ರೊಕ್ಕ ತುಂಬಿದ್ರು ಆಯ್ತು ಅಣ್ಣ, ನಾ ನೌಕರಿಗೆ ಹೋಗ್ತೀನಿ ಅಂದ ಕೂಡ್ಲೇನೆ ಆವಾಗ ಅಣ್ಣ ತಾನ, ತಮ್ಮ ಇಷ್ಟು ದಿವಸ ಯಾಕೆ ಮುಚ್ಚಿಟ್ಟುಕೊಂಡಿದ್ದೋ,
ಏನತ್ರಿ? ಓ ಬಂದದ, ಹೌದು. ಹೌದು. ಏನತ್ರಿ? ಹೌದು.
ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ರೊಕ್ಕ ತಗೊಂಡು ಬರ್ತೀನಿ ತಿಳಿದುಕೊಂಡು ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ.
ಇಲ್ಲ. ಹೌದು.
ಕಡಿಮೆ ಬಿದ್ದು ಕಡಿಮೆ ಬಿದ್ದು ಊರಾನ ಹಿರಿಯರ ಕೈಕಾಲು ಹಿಡ್ದ, ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ರೊಕ್ಕ ಕಡಿಮೆ ಬಿದ್ದು. ಹೌದು. ಹೌದು.
ಸುರುವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ, ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು.
ಯಾರಿಗೀ? ತಮ್ಮಗ. ಹೌದು.
ಭಾರಿ ಸಂಸಾರ ನಡೆದಿತ್ತು.
ಹೌದು.
ಒಂದ್ ದಿವ್ಸ ಸಣ್ಣಿದ್ದ ಹೊಲಕ್ಕೆ ಹೊಂಟಿದ.
ಹೌದು.
ಊರನ್ ಹಿರಿಯರು ಕರೆದು ಕೇಳ್ತಾರ, ಎಲ್ಲೋ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರೂ ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ ಹದಿನೈದು ಎಕರೆ ಹೊಲ ಗಳಿಸಿದಿ, ತಮ್ಮಗ ರೊಕ್ಕ ತುಂಬಿ ನೌಕರಿ ಮಾಡಿಸಿದಿ, ನಿನ್ನಂತ ಮಗ ನಮ್ಮ ಹೊಟ್ಯಾಗ ಯಾಕೆ ಹುಟ್ಟಲಿಲ್ಲ ಅಂತೇಳಿ ನಮಗೆ ಹೊಟ್ಟೆ ಕಿಚ್ಚಾಗ್ಲಕತ್ತದೋ, ಎಂಥ ಮಗ ಹುಟ್ಟಿದೋ ಅಂತೇಳಿ ಹೆಮ್ಮೆ ಪಟ್ಟು ಅವನ ಬಗ್ಗೆ ಹೊಗಳಕತ್ತರು ಹಿರಿಯರು.
ಏನತ್ರಿ? ಓ ಮಾಡ್ಲಿಲ್ಲೋ, ಹೌದು. ಮಾಡಿಸಿದಿ. ಯಾರು? ಹಿರಿಯರು. ಹೌದು.
ಹೊಗಳಿ ಒಂದು ಮಾತು ಹೇಳ್ತಾರ ಅವರು, ತಮ್ಮ ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮನು ದೊಡ್ಡವಾಗ್ಯಾನ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದಂದ್ರು.
ಏನತ್ರಿ? ಹೌದು ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ ತಿಳಿದುಕೊಂಡು ಅಣ್ಣಿದ್ದ ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ. ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಹೌದು.
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ರಿಪ್ಪ ಬ್ಯಾರೆ?
ಏನು ಬ್ಯಾರೆ ಅಂತ ಕೇಳಿದ್ರ, ನಮ್ಮ ಬಾವರೇ ಹೊಲದೊಳಗೆ ದುಡಿತಾನ, ಇನ್ಕಮ್ ಏನೂ ಇಲ್ಲ, ನಮ್ಮ ಬಾವಂದ ಏನೂ ಇಲ್ಲ, ನನ್ನ ಗಂಡಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ, ಹೆಂಗಾರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಏನು? ಇಲ್ಲ ಇಲ್ಲ. ಇಲ್ಲ. ಹೌದು. ಹೌದು, ಆಸೆ ಮಾಡಿದ್ರು.
ಆಸೆ ಮಾಡಿದಳು.
ಹೌದು.
ಆಸೆ ಮಾಡಿ ಗಂಡಕ್ಕೆ ಕರೆದು ಹೇಳ್ತಾಳ, ಅರೀ
ಏನತ್ರಿ?
ಓ.
ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೊಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನನ್ನ ತಲಿ ಎದ್ದದ್ರಿ.
ಹೌದು. ಹೌದು ರೀ.
ನಿಮ್ಮ ಅಣ್ಣ ಬೇಕೇನು ನಾ ಬೇಕೇನು ಅಂತೇಳಿ ಕೇಳಿದ್ಳು.
ಹೌದು.
ಅವ ಕುತ್ರ ಹೆಂಡತೆತ್ತಿದ, ನಿತ್ರ ಹೆಂಡತೆತ್ತಿದ, ಹೆಂಡತಿ ಸೆರಗಿಡ್ಕೊಂಡೆ ತಿರುಗಾಡಕತ್ತಿದ ತಮ್ಮಿದ್ದವ.
ಒಂದು ಮೂರು ತಿಂಗಳು ಹಂಗಿರ್ತದ್ರಪ್ಪ ಅದು. ಹಾ.
ಬರ್ಲಿ.
ಕುತ್ರ ಹೆಂಡತೆತ್ತಿದ, ನಿತ್ರ ಹೆಂಡತೆತ್ತಿದ, ಹೆಂಡತಿ ಸೆರಗೆ ಬಿಟ್ಟಿದಿಲ್ಲ ಇವ.
ಹೌದು.
ಹೆಂಡತಿ ಗುಂಗೆ ತಲೆಯಾಗಿತ್ತು, ಹೆಂಡತಿ ಮಾತು ಕೇಳತ್ತಾನ.
ಏನತ್ರಿ?
ಏ ವಿಚಾರ ಮಾಡಕ್ ಹೋಗಬೇಡ, ಬಿಟ್ರೆ ನನ್ನ ಅಣ್ಣಗೆ ಬಿಡ್ತೀನಿ ಖರೆ, ನಿನಗೆ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿಗೆ.
ಹೌದು, ಕ- ಬಬ್ಬರ್ ಕಾಶಿ. ಹಾ.
ಬಿಟ್ರೆ ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ನನ್ನ ಅಣ್ಣಗೆ ಬಿಟ್ಟು ಬರ್ತೀನಿ ಖರೆ, ನಿನಗೆ ಬಿಡಲ್ಲ ಅಂದ ಕೂಡಲಿನ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದು. ಹೌದು ಹೌದು.
ಹಂಗಾದ್ರೆ ಬ್ಯಾರೆ ಮಾಡ್ಕೊಂಡು ಬಾ ಅಂದಳು.
ಹಾ.
ಬ್ಯಾರೆ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲ್ಯಕ್ಕೆ ಬಂದತ್ತಾನ.
ಏನತ್ರಿ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆಯೋದಾಗಲ್ಲ, ಬ್ಯಾರೆ ಮಾಡಿಕೊಡು.
ಓ. ಹಾ.
ಬ್ಯಾರೆ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಂದ ಕೂಡಲಿನ ಅವಾಗ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು, ತೊಡಿ ಮರಿ ಮಾಡಿ ಊಟ ಮಾಡೋನು ತಮ್ಮ.
ಏನತ್ರಿ? ಓ. ಕೊಟ್ಟನು. ಹೌದು.
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ತಿಂಗಳದಾಗೇನೆ ಬ್ಯಾರೆ ಆದ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ನಾ ಮಾಡಿದೆಲ್ಲ ವ್ಯರ್ಥ ಆಗ್ತದೋ, ನನ್ನ ಮನಿ ಮರ್ಯಾದೆ ಹಾಳು ಮಾಡಬೇಡ, ನನ್ನ ಮನಿ ಮ ನನ್ನ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂದ ಕೂಡಲಿನ ಅವಾಗ ತಮ್ಮ ತಾನ, ಏ ಅಣ್ಣ ನಿನ್ನ ಮರ್ಯಾದೆ ಕೊಯ್ದು ಬೆಂಕಿ ಹಚ್ಚು, ನಾ ಮಾತ್ರ ಈ ಮನ್ಯಾಗ ನಡೆಯಲ್ಲ, ನನ್ನ ಪಾಲ್ ನನಗ ಕೊಡುವ ತಂದ.
ಹೌದು. ಹೌದು. ಏನತ್ರಿ? ಹಾ. ಹೌದು ಹೌದು.
ಅವಾಗ ಅಣ್ಣ ತಾನ, ತಮ್ಮ ನನ್ನ ಕೈಲಿ ಅಂತೂ ಬ್ಯಾರಿ ಮಾಡಿ ಕುಡುದಾಗುಲ್ದಿಲ್ಲ, ನಿನ್ನ ಪಾಲು ನೀ ತಗೋ, ನಾಲ್ಕು ಮಂದಿಗೆ ನೆರೆಸಿ ಅಂದ ಕಾಲಕ್ಕೆ ಯಾಕಾಗಲ್ಲ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹದಿನೈದು ಎಕರೆ ಹೊಲದೊಳಗೆ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ.
ಏನತ್ರಿ? ಹೌದು. ಆಗುದಿಲ್ಲ. ತೊಂದ. ತಗೊಂಡ್ರಿ.
ತಮ್ಮ ಬ್ಯಾರೆ ಆದ.
ಹೌದು.
ಬ್ಯಾರೆ ಆದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ?
ಏನು ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ತನ್ನ ಕೊಳ್ಳಿಗೆ ಹಾಕೊಂಡ.
ಏನು?
ಇವ ಯಾರ ಮುಂದನು ಹೇಳಿಲ್ಲ, ತಮ್ಮಗ ಕೊಡುವತ್ತ ಕೇಳಿಲ್ಲ, ತನ್ನ ಕೊಳ್ಳಾಗ ಹಾಕೊಂಡು ಅದೇ ರೋಣಿ ಮಿರ್ಗ ಮಳೆಯಾಗಿತ್ತು, ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಹೌದು ಹೌದು. ಹಾ. ಏನತ್ರಿ?
ಯವ್ವಾ ತಮ್ಮರೇ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದರೊಂದು ಪಾರ ಮಾಡುತ್ತಳೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೋದ. ಹೌದು. ಹೌದು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರಿಲ್ಲ, ಬೆಳೆಯೆಲ್ಲ ನಡಬರಿಕೆ ಒಣಗಿ ಹೋದು.
ಹೌದು ಹೌದು.
ಒಂದ್ ಕಾಳ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದು ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು.
ಹಾ.
ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿನ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರುಗಾಳಕತ್ತ ಹುಚ್ಚಾಗಿ ಊರೂರು ತಿರುಗಾಳಕತ್ತ.
ಹುಚ್ಚಾದ್ರಿಪ್ಪ. ಹೌದು.
ಒಂದು ದಿವಸ ಛೀ ಅನಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಡ್ಲಿ, ನಾ ಇದ್ದಿದ್ದು ಒಂದ್ ದಿವಸ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ, ನಾ ಯಾವ ಊರಾಗಿದ್ದೀನಿ ಅನ್ನೋದು ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು. ಹೌದು. ಗೊತ್ತಾಗ್ತದ.
ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ತಾರ.
ಕಟ್ತಾರ.
ನನಗೆ ಹಿಡಿದು ಕಟ್ಟಿದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು ಹೌದು.
ಪ್ರಪಂಚ ಗೆದ್ದಂದ್ರೆ ಏನು?
ಸಯ್ಯದ್ರಿಪ್ಪ.
ಹೆಂಗರೆ ಮಾಡಿ ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ. ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತ್ ನ್ಯಾಯ ಮಾಡ್ಲಕತ್ತಿದ್ದ ತಮ್ಮ ಇದ್ದಾವ.
ಎಲ್ಲ ಅನುಕೂಲ ಇತ್ರಿ.
ಎಲ್ಲ ಅನುಕೂಲ ಇತ್ತು.
ಹೌದು.
ಅಣ್ಣ ಹೋಗಿ ತಮ್ಮನ ಮುಂದೆ ಕೈ ಒಡ್ತಾನ.
ಏನತ್ರಿ?
ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ.
ಹೌದು.
ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ್ ತಮ್ಮ.
ಹೌದು.
ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಲಕತ್ತ ತಮ್ಮನ ಮುಂದ.
ಹೌದು.
ಕೈ ಒಡಿ ಬೇಡ್ಕೊಲಕತ್ತ.
ಹೌದು.
ಅಣ್ಣನ ಬಟ್ಟಿ ಹರಿದಿದ್ದು, ಅಣ್ಣನ ಬಟ್ಟಿ ಹೊಲಸಾಗಿದ್ದು ತಮ್ಮಗ ದುಃಖ ಆಗ್ಲಕತ್ತು.
ಹಾ. ಹೌದು.
ಅಣ್ಣನ ಮ್ಯಾಗಿನ ಪ್ರೇಮದಿಂದ ತಾನ, ಅಣ್ಣ ನೀ ದೊಡ್ಡ ಮದಿಯೋ.
ಏನತ್ರಿ?